ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ 317 ಜಿ ಮಂಡ್ಯ ಸಹಕಾರ ಲಯನ್ಸ್ ಸಂಸ್ಥೆಯ 2024-25ನೇ ಸಾಲಿನ ನೂತನ ಅಧ್ಯಕ್ಷರಾದ ಜೋಗಿಗೌಡ ಮತ್ತು ತಂಡದ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭ ನಗರದ ಬಾಪೂಜಿ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಯಿತು. ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಮಾಜಿ ಜಿಲ್ಲಾ ರಾಜ್ಯಪಾಲ ಕೆ ದೇವೇಗೌಡ ದೀಪ ಬೆಳಗೋದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಮಂಡ್ಯ ಸಹಕಾರ ಲಯನ್ಸ್ ಸಂಸ್ಥೆಯು ಸಮಾಜಮುಖಿ ಕೆಲಸಗಳನ್ನು ಮಾಡಿ ಒಳ್ಳೆಯ ಹೆಸರು ಮಾಡಿದ್ದೆ. ಅದೇ ರೀತಿ ನೂತನ ಅಧ್ಯಕ್ಷರಾದ ಜೋಗಿಗೌಡರು ಸಹ ಉತ್ತಮ ಸೇವೆಗಳನ್ನು ಮಾಡ್ತಾರೆ ಎಂಬ ಭರವಸೆ ಇದೆ ಎಂದರು. 42 ಲಯನ್ಸ್ ಸಂಸ್ಥೆ, 1200 ಲಯನ್ಸ್ಗಳು ಜಿಲ್ಲೆಯಾದ್ಯಂತ ತಮ್ಮ ಸ್ವಂತ ಹಣದಿಂದ ಬಡಜನರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಸುಮಾರು 1.5 ತಿಂಗಳುಗಳ ಕಾಲ ಮಾತು ಮತ್ತು ಶ್ರವಣ ಪರೀಕ್ಷೆ ಮಾಡಿ 1000ಕ್ಕೂ ಹೆಚ್ಚು ಮಂದಿಗೆ ಉಚಿತ ಶ್ರವಣ ಯಂತ್ರಗಳನ್ನು ಲಯನ್ಸ್ ಸಂಸ್ಥೆ ವಿತರಿಸಿದೆ ಅಂತ ವಿವರಿಸಿದರು.
ಜಿಲ್ಲೆಯಲ್ಲಿ ಒಳ್ಳೆಯ ಸದಸ್ಯತ್ವವನ್ನು ಹೊಂದಿ ಸೇವೆಯನ್ನು ಮಾಡ್ತಾ ಇರುವಂತಹ ಈ ಸಂಸ್ಥೆಗೆ ಕಳೆದ ಸಾಲಿನಲ್ಲಿ ಅರುಣ್ ನಾಯಕತ್ವದಲ್ಲಿ ಈ ಸಂಸ್ಥೆ ಸಮಾಜೋಪಯೋಗಿ ಕೆಲಸಗಳನ್ನು ಮಾಡಿ ಒಳ್ಳೆಯ ಹೆಸರನ್ನು ಮಾಡಿದೆ. ಹಾಗಾಗಿ ನಿಮ್ಮ ತಂಡಕ್ಕೆ ಶುಭಾಶಯಗಳು. ಈಗ ಜೋಗಿಗೌಡರ ನಾಯಕತ್ವದಲ್ಲಿ ಏನು ನೀವು ಅವ್ರ ಮೇಲೆ ವಿಶ್ವಾಸ ಇಟ್ಟು ಅವರಿಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದೀರೋ, ಅವರು ಚೆನ್ನಾಗಿ ನಿರ್ವಹಿಸಬಲ್ಲರು ಅನ್ನೋದಕ್ಕೆ ಇಲ್ಲಿ ಸೇರಿರುವ ನೀವೇ ಸಾಕ್ಷಿ. ಯಾಕೆಂದ್ರೆ ಮಂಡ್ಯದ ಲಯನ್ಸ್ ಕ್ಲಬ್ಗಳ ಇನ್ಸ್ಟಾಲೇಷನ್ಗೆ ನಾನು ಈ ಜಿಲ್ಲೆಯನ್ನ 3 ಕ್ಲಬ್ನಿಂದ 42 ಕ್ಲಬ್ ತರೋ ಲೆವೆಲ್ಗೆ ಸಾಕಷ್ಟು ಶ್ರಮವನ್ನು ನಾವು ನಮ್ಮ ಎಲ್ಲ ಸ್ನೇಹಿತರುಗಳು ಕಷ್ಟಪಟ್ಟು ಇವತ್ತು 42 ಸಂಸ್ಥೆ ತಂದಿದ್ದೀವಿ. ನಾನು ಗವರ್ನರ್ ಆಗಿದ್ದಾಗ 2009ರಲ್ಲಿ ಬರೀ 3 ಲಯನ್ಸ್ ಸಂಸ್ಥೆ ಈ ಜಿಲ್ಲೆಯಲ್ಲಿದ್ದು, ಇವತ್ತು 42 ಲಯನ್ಸ್ ಸಂಸ್ಥೆಗಳು, 1200 ಜನ ಲಯನ್ಸ್ಗಳು ಇಡೀ ಜಿಲ್ಲೆಯಾದ್ಯಂತ ಬಡ ಜನರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರ ಜೇಬಿನಿಂದ ಹಣವನ್ನು ಹಾಕಿ ನಮಗೆ ಯಾವ ಸರ್ಕಾರ ಯಾವ ಗ್ರಾಂಟ್ ಕೊಡಲ್ಲ, ಏನಿಲ್ಲ, ನಾವೇ ದುಡ್ಡು ಹಾಕಿ ಜನಸೇವೆ ಮಾಡೋದು. ಬಹುಶಃ ಎಷ್ಟು ಜನ ಉಪಯೋಗಿಸ್ಕೊಂಡಿದ್ರೆ ಇಲ್ವೋ ಗೊತ್ತಿಲ್ಲ. ನಮ್ಮ ಸ್ಪೀಚ್ ಅಂಡ್ ಹಿಯರಿಂಗ್ ಬಸ್ಸು ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು ಒಂದು 50 ದಿವಸನೇ, 1.5 ತಿಂಗಳು ಇಡೀ ಮಂಡ್ಯ ಜಿಲ್ಲೆಯನ್ನ ಸುತ್ತಿ ಸುಮಾರು 1,000 ಜನಕ್ಕೆ ಕಿವುಡ್ರಿಗೆ ಟೆಸ್ಟ್ ಮಾಡಿ ಅವರಿಗೆ ಉಚಿತವಾಗಿ ಇಯರ್ ಏಡ್ಸ್ಗಳನ್ನ ಕೊಟ್ಟಿದೆ.
ಒಂದನೇ ಉಪರಾಜ್ಯಪಾಲರಾದ ಲಯನ್ ಕೆಎಲ್ ರಾಜಶೇಖರ್ ನೂತನ ತಂಡಕ್ಕೆ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು.
ಒಂದು ಸಂಸ್ಥೆ ಸರಿಯಾದ ಮಾರ್ಗದಲ್ಲಿ ಡೈರೆಕ್ಟರು ಮತ್ತು ಪದಾಧಿಕಾರಿಗಳ ಜೊತೆ ಚರ್ಚಿಸಿ ಅದಕ್ಕೆ ಬೇಕಾದ ಕಾರ್ಯದರ್ಶಿಯ ಕೆಲಸ ಅಷ್ಟು ಮಹತ್ವದಿರುತ್ತೆ.
ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಜೋಗಿಗೌಡ ಅವರು ನಿಕಟಪೂರ್ವ ಅಧ್ಯಕ್ಷ ಅರುಣ್ ಕುಮಾರ್ರಿಂದ ಅಧಿಕಾರ ಸ್ವೀಕರಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ನೂತನ ಅಧ್ಯಕ್ಷ ಜೋಗಿಗೌಡ, 2016ರಲ್ಲಿ ಸ್ಥಾಪನೆಯಾದ ನಮ್ಮ ಸಹಕಾರ ಲಯನ್ಸ್ ಸಂಸ್ಥೆ ಪ್ರತಿ ವರ್ಷ ಜಿಲ್ಲೆಯಾದ್ಯಂತ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಬಂದಿದೆ. ಬಡ ಕುಟುಂಬದ ಮಕ್ಕಳಿಗೆ ಕಲಿಕಾ ಸಾಮಗ್ರಿ, ಅಂಗವಿಕಲರಿಗೆ ಸಹಾಯ ಹಾಗೂ ಮಂಡ್ಯ ಮಿಮ್ಸ್ನಲ್ಲಿ ಮಮತೆಯ ಮಡಿಲು ನಿತ್ಯ ದಾಸೋಹ ಕೇಂದ್ರದಲ್ಲಿ ಊಟದ ವ್ಯವಸ್ಥೆ ಮಾಡುತ್ತಾ ಬಂದಿದ್ದೇವೆ ಎಂದರು. ನಮ್ಮ ಸಂಸ್ಥೆಯಲ್ಲಿರುವ 36 ಸದಸ್ಯರ ಜೊತೆಗೂಡಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡಲಿದ್ದೇವೆ ಮತ್ತು ಮುಂಬರುವ ಸೆಪ್ಟೆಂಬರ್ ತಿಂಗಳಲ್ಲಿ ಚಂದಗಾಲು ಗ್ರಾಮದಲ್ಲಿ ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ಗಿಡ ನೆಡುವ ಕಾರ್ಯಕ್ರಮ ಹಾಗೂ ಶಿಕ್ಷಕರಿಗೆ ಅಭಿಯಂತರರು, ವೈದ್ಯರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು.
2014ನೇ ಸಾಲಿನಲ್ಲಿ ನಮ್ಮ ಮಂಡ್ಯ ಸಹಕಾರ ಲಯನ್ಸ್ ಸಂಸ್ಥೆ ಸ್ಥಾಪನೆ ಮಾಡಿದ್ರೆ ನಾವೆಲ್ಲ ಸೇರ್ಕೊಂಡು ಸುರೇಶು ಮತ್ತು ರಾಜು, ನಾಗರಾಜು, ಸಂಗ್ರೇಗೌಡರು ಮತ್ತು ಎಲ್ಲ ನಮ್ಮ ತಂಡದವರು ಸೇರ್ಕೊಂಡು ಈ ಒಂದು ಸಂಸ್ಥೆನ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿ ಇಲ್ಲಿ ತನಕನೂ ಕೂಡ ನಾವು ಪ್ರತಿ ವರ್ಷನೂ ಕಾರ್ಯಚಟುವಟಿಕೆ ಏನಪ್ಪಾ ಅಂತಂತಂದ್ರೆ ಸರ್ವಿಸ್ ಆಕ್ಟಿವಿಟೀಸ್. ಏನ್ ಸರ್ವಿಸ್ ಅಂತಂತಂದ್ರೆ ಬಡ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ಮಕ್ಕಳು ಮತ್ತೆ ಅಂಗವಿಕಲರು, ಮತ್ತೆ ನಾವು ಮಂಡ್ಯ ವಿಮ್ಸ್ ಆಸ್ಪತ್ರೆ ಹತ್ರ ಹೆರಿಗೆ ವಿಭಾಗದ ಹತ್ರ ರಾತ್ರಿ ಟೈಮು ಅವ್ರ ಹೆರಿಗೆ ಮಾಡುವ ಸಮಯದಲ್ಲಿ ಅವ್ರ ಜೊತೆ ಬಂದಿರ್ತಕ್ಕಂಥ ತಾಯಂದಿರು, ತಂದೆ ಅವ್ರಿಗೆಲ್ಲ ನಾವು ರಾತ್ರಿ ಟೈಮು ಊಟದ ವ್ಯವಸ್ಥೆ ಎಲ್ಲನೂ ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಹೋದ ಸಲ ನಾವು ತಿರ್ಗಾವದ ಹತ್ರ ನಮ್ಮ ಜರ್ಸಿ ಆದಂಥ ಲಿಂಗರಾಜ್ ಅವರು ಹೋದ ಸಲ ನಮಗೆ ವಾಟರ್ ಟ್ಯಾಂಕ್ ಎಲ್ಲನೂ ಕಟ್ಟಿಸ್ಕೊಟ್ಟು ಸ್ಕೂಲ್ಗೆ ಕಟ್ಟಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾವು ಇದೇ ರೀತಿ ಈಗ ನಮ್ಮ 36 ಜನ ಲಯನ್ಸ್ ಮೆಂಬರ್ ಇದ್ದೀವಿ ಈಗ ನಮ್ಮ ಸಹಕಾರ ಸಂಸ್ಥೆಯಲ್ಲಿ. ಆ 36 ಜನನೂ ಕೂಡ ಒಂದೊಂದು ಕಾರ್ಯಚಟುವಟಿಕೆ ಮಾಡುವ ಮೂಲಕ ನಾವು ಈ ಸಭೆಯಲ್ಲಿ ಒಂದು ಮಾತು ಕೊಡ್ತಾ ಇದ್ದೀವಿ. ಮತ್ತೆ ನಾವು ಈಗಾಗಲೇ ನಮ್ಮ ಚಂದ್ರಗಾಲ ಗ್ರಾಮದಲ್ಲಿ ಮುಂದೆ ಬರುವ ಸೆಪ್ಟೆಂಬರ್ನಲ್ಲಿ ಟೀಚರ್ಸ್ ಡೇ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅಲ್ಲಿ ಟೀಚರ್ಸ್ ಡೇನಲ್ಲಿ ನಮ್ಮೂರಿನಲ್ಲಿ ಗಿಡ ನೆಡುವ ಕಾರ್ಯಕ್ರಮ, ಮತ್ತೆ ಇಂಜಿನಿಯರ್ಗೆ ಒಂದು ಸನ್ಮಾನ, ಮತ್ತೆ ಡಾಕ್ಟರ್ಸ್ಗೆ ಸನ್ಮಾನ, ಟೀಚರ್ಸ್ಗೆ ಒಂದು ಸನ್ಮಾನ ಇಟ್ಕೊಂಡು ಮತ್ತೆ ಕಾರ್ಯಚಟುವಟಿಕೆಗಳನ್ನು ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೀವಿ. ಮುಂದೆ ಅನೇಕ ಕಾರ್ಯಚಟುವಟಿಕೆಗಳನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ.
ನಂತರ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಪಾರ್ಥಸಾರಥಿ ಜೋಗಿಗೌಡ, ಕುಸುಮ ಎಂ ಮತ್ತು ಸೌಮ್ಯರವರಿಗಳನ್ನು ಅಭಿನಂದಿಸಲಾಯಿತು.
ತಾವೆಲ್ಲ ತಮ್ಮ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ.
ಅಣ್ಣ ಆಯ್ತು, ಒಂದ್ಬೇಡ ಇರೋಣ, ಕಳಿಸ್ಬೇಡ.
ಕಾರ್ಯಕ್ರಮದಲ್ಲಿ ನಿಕಟಪೂರ್ವ Lions D Suresh, Lion Arun Kumar, Lion Puneeth Kumar, Lion V Harsha, Lion Hanumanthaiah, Lion Sunil Kumar, Lion Siddegowda, Lion Anand, Lion Adarsha, Lion Ningegowda, Lion SK Raju, Lion Chetan, Lion Lakshmish ಸೇರಿದಂತೆ ಮತ್ತಿತರರು ಹಾಜರಿದ್ದರು.